ಎಲ್ಲರಿಗೂ ನಮಸ್ಕಾರ. ಸಿರಿ ಸ್ಟಡಿ ವ್ಲಾಗ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ನನ್ನ ಸ್ಟಿಚಿಂಗ್ ಕೆಲಸವನ್ನು ಅನ್ಕಮಟ ಸ್ಟಾಪ್ ಮಾಡೀನಿ ಅಂತ ನಿಮಗೆಲ್ಲ ಹೇಳಿದ್ದೆ. ಎಕ್ಸಾಮ್ ಮುಗಿದಾದ್ಮೇಲೆ ಮತ್ತೆ ಸ್ಟಾರ್ಟ್ ಮಾಡ್ಕೋತೀನಿ ಮತ್ತು ಸ್ಟಿಚಿಂಗ್ದು ವಿಡಿಯೋಸ್ಗಳನ್ನು ಅಪ್ಲೋಡ್ ಕೂಡ ಮಾಡ್ತೀನಿ ಬೇರೆ ಚಾನಲಲ್ಲಿ. ಅದರದ್ದು ಕೂಡ ನಿಮ್ಗೆ ಬಹಳಷ್ಟು ಸರ್ತಿ ನನ್ನ ಚಾನಲಲ್ಲಿ ಹೇಳಿದ್ದೆ. ಬಟ್ ಸ್ವಲ್ಪ ಅರ್ಜೆಂಟ್ ಬ್ಲೌಸ್ ಇರೋದ್ರಿಂದ ಅವರು ಕೊಟ್ಟೆ ಭಾಳ ದಿವಸ ಆಗಿತ್ತು. ಬಟ್ ಅದನ್ನು ಇನ್ನೂ ಪೆಂಡಿಂಗ್ ಭಾಳ ಅದಾವು, ಅವ್ರಿಗೆಲ್ಲ ರಿಕ್ವೆಸ್ಟ್ ಮಾಡಿಕೊಂಡು ಹಾಗೆ ಇಟ್ಟೀನಿ. ಬಟ್ ಯಾವುದಾದ್ರೂ ಅರ್ಜೆಂಟ್ ಬ್ಲೌಸ್ ಬೇಕಾಗಿತ್ತಂದ್ರೆ ಕೊಡಲೇಬೇಕಾಗ್ತೈತಿ. ಭಾಳಷ್ಟು ದಿವ್ಸ ತನಕ ಇಟ್ಕೊಂಡು ಅದನ್ನೂ ಒಂದು ಬ್ಲೌಸ್ನು ಸ್ಟಿಚ್ ಮಾಡಿಕೊಡ್ಲಿಲ್ಲ ಅಂತಂದ್ರೆ ಬೈಕೊಂಡ್ಬಿಡ್ತಾರೆ. ಅದಕ್ಕೋಸ್ಕರ 2-3 ದಿವಸ ನಾನು ಒಂದು ಬ್ಲೌಸ್ ಸ್ಟಿಚ್ ಮಾಡೋಕೆ ತೊಗೊಂಡೆ. ಸ್ವಲ್ಪ ಒಂದೊಂದು ಅವರ್ ಫ್ರೀ ಮಾಡ್ಕೊಂಡು, ಅಂದ್ರೆ ಒಂದು ದಿವ್ಸ ಕಟ್ ಮಾಡ್ಕೊಂಡು, ಒಂದು ದಿವಸ ಫ್ರಂಟ್ ಪಾರ್ಟ್, ಒಂದು ದಿವ್ಸ ಬ್ಯಾಕ್ ಪಾರ್ಟ್, ಈ ರೀತಿ ಫಿನಿಶ್ ಮಾಡ್ಕೊಂಡಿನಿ. ಯಾಕಂದ್ರೆ ಅಭ್ಯಾಸಕ್ಕೂ ಕೂಡ ಹೆಚ್ಚು ಸಮಯ ಕೊಡಬೇಕಲ್ಲ, ಅದಕ್ಕೋಸ್ಕರ ಡೈಲಿ 1 ಅವರ್ ಸ್ಟಿಚ್ ಮಾಡಿಕೊಂಡು ಒಂದು ಬ್ಲೌಸ್ ಸ್ಟಿಚ್ ಮಾಡೀನಿ. ಅದಾದಮೇಲೆ ಈಗ ನನ್ನ ಅಭ್ಯಾಸವನ್ನು ಸ್ಟಾರ್ಟ್ ಮಾಡ್ಕೊಳಕ್ತೀನಿ. ಈಗ ನಾನು ತಗೊಂಡಿರುವಂತಹ ವಿಷಯ ಸೈನ್ಸ್. ಇವತ್ತು ತಾರೀಕು ಜನವರಿ 29, 2025. ಇವತ್ತು ಸೈನ್ಸ್ ಸ್ಟಡಿಯೊಂದಿಗೆ ಮಧ್ಯಾಹ್ನದ ಅಭ್ಯಾಸವನ್ನು ಸ್ಟಾರ್ಟ್ ಮಾಡ್ಕೊಂಡಿನಿ. ಬೆಳಿಗ್ಗೆ, ಮಧ್ಯಾಹ್ನ ಮತ್ತು ಸಾಯಂಕಾಲ ಲೇಟ್ ನೈಟ್, ಇಷ್ಟು ನಂದು ಅಭ್ಯಾಸದ ರೊಟೀನ್. ಭಾಳಷ್ಟು ಜನ ಯಾವ ಟೈಮಲ್ಲಿ ಮಾಡ್ತೀರಿ ಅಂತ ಕೇಳ್ತಿರ್ತೀರಿ. ವಿಡಿಯೋ ಪೂರ್ತಿಯಾಗಿ ವಿಡಿಯೋ ನೋಡಿದಾಗ ನಿಮ್ಗೆ ಫುಲ್ ಒಂದು ಗ್ರಿಪ್ ಗೊತ್ತಾಗ್ತೈತಿ. ಬಟ್ ಯಾರೂ ಅಷ್ಟು ಪೂರ್ಣ ನೋಡಲ್ಲ ಅಂತ ಅನ್ಕೋತೀನಿ. ನೋಡಲೇಬೇಕು ಅಂತಲ್ಲ, ಸ್ವಲ್ಪ ಮೋಟಿವೇಶನ್ ಸಿಕ್ಕರೂ ಸಾಕು. ಬಟ್ ನೋಡಿದಾಗ ಆ ಕ್ವೆಶನ್ ಬರಲ್ಲ ಅಂತ ನನ್ನ ಅರ್ಥ. ಪೂರ್ತಿಯಾಗಿ ನೀವು ವಿಡಿಯೋ ನೋಡಿದ್ರಿ ಅಂತಂದರೆ ಯಾವ ಟೈಮಲ್ಲಿ ನಾನು ಅಭ್ಯಾಸ, ಒಂದು 2-3 ವಿಡಿಯೋಸ್ಗಳನ್ನು ನೀವು ನೋಡಿಬಿಟ್ರೆ ಯಾವ ಟೈಮಲ್ಲಿ ನಾನು ಅಭ್ಯಾಸ ಮಾಡ್ತೀನಿ ಅಂಥೇಳಿ ನಿಮಗೆ ಗೊತ್ತಾಗ್ಬಿಡ್ತೈತಿ. ಬೆಳಿಗ್ಗೆ ಅಂತೂ ಜಲ್ದಿ ಅಭ್ಯಾಸ ಮಾಡೋಕ್ಕಾಗಲ್ಲ ನನಗೆ ಅರ್ಲಿ ಮಾರ್ನಿಂಗ. ಅದಕ್ಕೋಸ್ಕರ ನಾನು ಕೆಲಸದೊಂದಿಗೆ ನನ್ನ ಅಭ್ಯಾಸವನ್ನು ಸ್ಟಾರ್ಟ್ ಮಾಡ್ಕೋತೀನಿ GK ವಿಡಿಯೋಸ್ಗಳನ್ನು ನೋಡ್ಕೋತಾ. ಅದಾದಮೇಲೆ ಕೆಲಸ ಪೂರ್ತಿ ಮುಗಿದಾದ್ಮೇಲೆ 12:30 1 ಗಂಟೆಯರ ಆಕ್ಕೇತಿ. ಒಂದೊಂದು ಸರ್ತಿ ಜಾಸ್ತಿನೂ ಆಗ್ಬೋದು. ಅಟ್ಲೀಸ್ಟ್ 1 ಗಂಟೆನಾದ್ರೂ ಮಿನಿಮಮ್ 1 ಗಂಟೆ ತನಕ ನನ್ನ ಕೆಲಸ ಆಗ್ತೈತಿ. ಅದಾದಮೇಲೆ ಸ್ವಲ್ಪ ಎಡಿಟಿಂಗ್ ಕೆಲಸ ಮುಗಿಸ್ಕೊಂಡು ಇನ್ನೊಂದು ಸರ್ತಿ ಫ್ರೆಶ್ ಅಪ್ ಆಗಿ ನಾನು ಅಭ್ಯಾಸಕ್ಕೆ ಕೂಡಬೇಕಾದ್ರೆ 2ರಿಂದ 3 ಗಂಟೆ ತನಕ ಆಗ್ತೈತಿ. ಒಮ್ಮೊಮ್ಮೆ 2:30 ಆಗ್ತೈತಿ, ಒಮ್ಮೊಮ್ಮೆ 2:45 ಆಗ್ತೈತಿ. ಕೆಲಸ ಜಲ್ದಿ ಮುಗ್ದಿತ್ತಂದರೆ 2 ಗಂಟೆಗೆ ಕುಂದಿರ್ತೀನಿ. ಈ ರೀತಿ ಮಧ್ಯಾಹ್ನದ ರೊಟೀನ್ ಇರ್ತೈತಿ. 2 ಗಂಟೆಯಿಂದ 4 ಗಂಟೆ ತನಕ ಅಥವಾ 3 ಗಂಟೆಗೆ ಕುಂತ್ನಿ ಅಂದ್ರೆ 4:15, 4:30 ತನಕ ಕೂಡ್ತೀನಿ. ಒಟ್ಟು ಕಂಪ್ಯೂಟರ್ದು ಒಂದು ವಿಡಿಯೋ ಮುಗಿಸ್ಕೋತಿದ್ದೆ. ಬಟ್ ಈಗ ನೀವು ಕೂಡ ನಿಮ್ಮ ಅಭ್ಯಾಸದ ರೊಟೀನನ್ನು ಸ್ಟಾರ್ಟ್ ಮಾಡ್ಕೊಂಡಿರಂತ ಅಂದ್ಕೊಂಡಿನಿ. ಈ ರೀತಿ ಮಧ್ಯಾಹ್ನದ ಅಭ್ಯಾಸ ಮುಗ್ದಾದ್ಮೇಲೆ ಸ್ವಲ್ಪ ಸಾಯಂಕಾಲದ ಟೈಮಲ್ಲಿ ನಮ್ಮ ಮನೆಯವ್ರು ಬಂದಿರ್ತಾರೆ, ಅವರಿಗೆಲ್ಲ ಊಟಕ್ಕೆ ಕೊಟ್ಟು, ಚಹಾ ಕೊಟ್ಟು, ಕಸ ಎಲ್ಲ ಹುಡುಕಿ, ದೀಪ ಹಚ್ಚಿ ಎಲ್ಲ ಮುಗಿಸ್ಕೋಬೇಕಾದ್ರೆ 6, 6:30 ಗಂಟೆ ಆಗ್ತೈತಿ. ಒಂದೊಂದು ಸರ್ತಿ ಜಲ್ದಿ ಅಭ್ಯಾಸ ಮುಗಿಸಿದ್ನಂದ್ರೆ 6, 6:10ರ ತನಕ ಮುಗಿತೈತಿ. ಸ್ವಲ್ಪ ಲೇಟಾಗಿ ಕೆಳಗಡೆ ಹೋದ್ನಿ ಅಂತಂದ್ರೆ 6:30 ತನಕ ಆಗ್ತದೆ. 6:30 ತನಕ ಆಲ್ಮೋಸ್ಟ್ ಎಲ್ಲ ಮುಗಿಸಿರ್ತೀನಿ. ಅಲ್ಲಿಂದ ನನ್ನ ಅಭ್ಯಾಸ ಸ್ಟಾರ್ಟ್ ಮಾಡ್ಕೊಂಡೆ ಅಂದ್ರೆ ನಡು ಬೇಸರ ಆಯ್ತಂದ್ರೆ ಒಂದು 15 ನಿಮಿಷ ಕ್ವಿಜ್ ಅಥವಾ ಯಾವುದಾದ್ರೂ 9 ಗಂಟೆಗೆ ಅಥವಾ 8:45ಕ್ಕೆ ಅದು ಕ್ವಿಜ್ ಬರ್ತಿರ್ತಾವಲ್ಲ ಟೆಲಿಗ್ರಾಮಲ್ಲಿ, ಅದನ್ನು ಅಟೆಂಡ್ ಮಾಡಿಕೊಂಡು ಕಂಟಿನ್ಯೂ ಮಾಡ್ತಿರ್ತೀನಿ. ಒಟ್ಟು 6:30ಗೆ ಸ್ಟಾರ್ಟ್ ಆಯ್ತಂದ್ರೆ ಒಂದು 10 ಗಂಟೆ ತನಕ ಕೂತಿರ್ತೀನಿ ಅಭ್ಯಾಸಕ್ಕೆ. ಒಂದು 3 ಗಂಟೆ ಹಿಡ್ಕೋರಿ, ಮಿನಿಮಮ್ 3 ಗಂಟೆನಾದರೂ ಸಾಯಂಕಾಲದ ಟೈಮಲ್ಲಿ ಅಭ್ಯಾಸ ಆಗ್ತೈತಿ. ಲೇಟ್ ನೈಟಲ್ಲಿ 1 ತಾಸು, ಅಟ್ಲೀಸ್ಟ್ 1 ತಾಸು ಕುಂದಿರ್ತೀನಿ. 1 ತಾಸು ಒಂದು 15 ನಿಮಿಷ ಅಥವಾ 1.5 ತಾಸು, ಈ ರೀತಿ ನನ್ನ ಅಭ್ಯಾಸದ ರೊಟೀನನ್ನು ಇಟ್ಕೊಂಡಿನಿ. ರೆಗ್ಯುಲರಾಗಿ 4ರಿಂದ 5 ತಾಸಾದ್ರೂ ಕೂಡ ಅಭ್ಯಾಸ ಮಾಡ್ತೀನಿ. ಒಬ್ರು ಯಾರೋ ಕಮೆಂಟಲ್ಲಿ ಕೇಳಿದರು, NCERT ಎಲ್ಲ ಕ್ಲಾಸಿನ ಬುಕ್ಕ ನಿಮ್ಮ ಹತ್ರ ಒಂದೇ ಬುಕ್ ಐತಿ, ಬಟ್ ಮತ್ತು ಟೆಕ್ಸ್ಟ್ ಬುಕ್ ಓದಾಕ್ತಿರಲ್ಲ ಅಂತೇಳಿ. ನನ್ನ ಹತ್ರ ಟೆಕ್ಸ್ಟ್ ಬುಕ್ ಅದಾವೆ, ಅದನ್ನು ಯೂಸ್ ಮಾಡ್ಕೊಳ್ಳೋದು ಒಳ್ಳೆಯದು. ಯಾರಿಗೆ ನೋಟ್ಸ್ ಮಾಡೋಕ್ಕಾಗಲ್ಲ ಅಥವಾ ಯಾರ ಹತ್ರ 6ರಿಂದ 10ನೇ ತರಗತಿಯ ಬುಕ್ಸ್ಗಳಿಲ್ಲ, ಅವ್ರಿಗೆ ಈ ಬುಕ್ಕ ಚಲೋ ಒಳ್ಳೆಯದಂತ ಹೇಳಿ ನಾನು ಸಜೆಸ್ಟ್ ಮಾಡಿದ್ದಷ್ಟೇ. ಬಟ್ ಅದನ್ನು ಕೂಡ ಓದ್ತೀನಿ, ಇಲ್ಲ ಅಂತಲ್ಲ. ಯಾವ ಪಾಯಿಂಟ್ ಮಿಸ್ ಆಗೈತಿ ಅದನ್ನು ನೋಡಿಕೊಂಡು, ಮಿಸ್ ಏನಾಗಿಲ್ಲ, ಆಲ್ಮೋಸ್ಟ್ ಎಲ್ಲ ಪಾಯಿಂಟ್ಸ್ಗಳನ್ನು ಕೂಡ ಅವ್ರು ಕೊಟ್ಟಾರ. ಆದ್ರೂ ಎರಡನ್ನೂ ಕೂಡ ನೋಡ್ಕೋತಾ ನೋಡ್ಕೋತಾ ಓದ್ಲಾಕ್ತೀನಿ ಅಷ್ಟೇ. ಅವರು ಶಾರ್ಟ್ಕಟ್ಟಾಗಿ ಕೊಟ್ಟಾರ, ಅಂದ್ರೆ ಬೇಗ ಬೇಗ ಓದಿ ಮುಗಿಸ್ಬೋದು. ಸ್ವಲ್ಪ ಇಲ್ಲಿ ಎಕ್ಸಾಂಪಲ್ಗಳ ಮೂಲಕ ನಾವು ಇಲ್ಲಿ ಟೆಕ್ಸ್ಟ್ ಬುಕ್ಕಲ್ಲಿ ಪೂರ್ತಿ ಎಕ್ಸಾಂಪಲ್ಗಳ ಮೂಲಕ ತಿಳ್ಕೊಂಡು ಓದಬೇಕಾಗ್ತೈತೆ ಅಷ್ಟೇ. ಅಷ್ಟೊಂದೇನು ಡಿಫ್ರೆನ್ಸ್ ಇಲ್ಲ, ಎಲ್ಲ ಪಾಯಿಂಟ್ಸ್ಗಳನ್ನು ಕೂಡ ಕವರ್ ಮಾಡ್ಕೊಂಡಾರ ಅವರು. ಈಗ ನಾನು ಸಾಯಂಕಾಲದ ಸಮಯದಲ್ಲಿ ಅಂದರೆ 6:30 ಮೇಲೆ ನಾನು ತೊಗೊಂಡಿರುವಂತಹ ವಿಷಯ ಕಂಪ್ಯೂಟರ. MS ವರ್ಡ್ನ ಮ್ಯಾರಥಾನ್ ಕ್ಲಾಸ್ ಮುಗಿಸ್ಕೊಂಡು MS ಎಕ್ಸೆಲ್ನ ಸೆಕೆಂಡ್ ವಿಡಿಯೋವನ್ನು ಸ್ಟಾರ್ಟ್ ಮಾಡ್ಕೊಂಡಿನಿ. ನಿನ್ನೆಯ ವ್ಲಾಗಲ್ಲಿ ಹೇಳಿದ್ದೆ ಫಸ್ಟ್ ವಿಡಿಯೋ ಕಂಪ್ಲೀಟ್ ಆಗೈತೆ ಅಂತ ಹೇಳಿ, ಬಟ್ ನಾನು ಅಲ್ಲಿ ಮೆನ್ಷನ್ ಮಾಡಿದ್ದು 28 ಡೇಟಿಗೆ MS Excel complete ಮುಗೀತು ಅನ್ನುವಂಥ ಅರ್ಥದಲ್ಲೈತಿ. ಬಟ್ ಫಸ್ಟ್ ವಿಡಿಯೋ ಕಂಪ್ಲೀಟಾಗಿ ಮುಗೀತು ಅಂತ ಹೇಳಬೇಕಾಗಿತ್ತು. ಟೋಟಲಿ 3 ವಿಡಿಯೋಸ್ಗಳದಾವೆ MS Excel ಮೇಲೆ. ಸೆಕೆಂಡ್ ವಿಡಿಯೋ ಆಲ್ಮೋಸ್ಟ್ ಇವತ್ತು ಮುಗಿಸ್ಬೇಕು ಅಂತ ಅಂದ್ಕೊಂಡಿನಿ, ಮುಗಿಸ್ತೀನಿ. ಯಾಕಂದ್ರೆ ಡೈಲಿ ಒಂದು ವಿಡಿಯೋ ಅಂತೂ ಮುಗಿಸ್ತೀನಿ. 1.5 ತಾಸಿಂದ ಇರ್ತೈತಿ, ಅಂದ್ರೆ 1:15 ನಿಮಿಷ, 1:20 ಅಥವಾ 1.5 ತಾಸು ಇಷ್ಟರೊಳಗೆ ಇರ್ತೈತಿ. ಬಟ್ ಇದನ್ನು ಕಂಪ್ಲೀಟ್ ಮುಗಿಸ್ಬೇಕಾದ್ರೆ 2, 2.5 ಅವರ್ ಬೇಕಾಗ್ತೈತಿ. ಸ್ವಲ್ಪ ಯಾವುದಾದ್ರೂ ಬರಲಿಲ್ಲ ಅಂದರೆ ರಿಪೀಟ್ ನೋಡ್ಕೊಳ್ಳೋದಾಗಿರ್ಬೋದು, ಅದ್ರ ಬಗ್ಗೆ ನೋಟ್ಸನ್ನು ಮಾಡ್ಕೊಳ್ಳೋದಾಗಿರ್ಬೋದು. ಸ್ವಲ್ಪ ಟೈಮ್ ಜಾಸ್ತಿ ಹಿಡಿತೈತಿ, 2-2.5 ತಾಸು ಒಂದು ವಿಡಿಯೋವನ್ನು ಕಂಪ್ಲೀಟ್ ಮಾಡೋದಕ್ಕೆ. ಇದು 6:30 ಅಥವಾ 6:45 ಕುಂತೀನಿ ಅಂತಂದ್ರೂ 9 ಗಂಟೆ ತನಕ ಇದರದ್ದೇ ಆಗ್ತೈತಿ. ಅದಾದಮೇಲೆ ಸ್ವಲ್ಪ ನಡು ಗ್ಯಾಪ್ ಮಾಡಿಕೊಂಡು ಮತ್ತೊಂದು ವಿಷಯವನ್ನು ಸ್ಟಾರ್ಟ್ ಮಾಡ್ಕೋಬೇಕು ಅಂದ್ಕೊಂಡೀನಿ. ನೀವು ಕೂಡ ನಿಮ್ಮ ಅಭ್ಯಾಸದ ರೊಟೀನನ್ನು ನಿಮ್ಮ ನಿಮ್ಮದೇ ಆದಂತಹ ರೊಟೀನಲ್ಲೇ ಹೋಗಿ, ನಿಮ್ಮ ನಿಮ್ಮದೇ ಆದಂತಹ ಅನುಕೂಲಕ್ಕೆ ತಕ್ಕಂತೆ ನಿಮ್ಮ ಟೈಮ್ ಟೇಬಲನ್ನು ಹಾಕೋರಿ. ನಾನು ಹಾಕ್ಕೊಟ್ರೆ ನೀವು ಅದೇ ರೀತಿಯಾಗಿ ನಡ್ಕೊಳಕ್ಕಾಗಲ್ಲ, ಯಾಕಂದ್ರೆ ನಿಮ್ಮ ಮನೆ ವಾತಾವರಣ ನನಗೆ ಗೊತ್ತಾಗಲ್ಲಲ್ಲ. ಅದಕ್ಕೋಸ್ಕರ ನೀವು ನಾ ಲೇಟಾಗಿ ಓದ್ತೀನಿ ಅಂಥೇಳಿ ನೀವು ಲೇಟ್ ನೈಟ್ ಸ್ಟಡಿ ಮಾಡೋದಲ್ಲ. ನಮ್ಮದು ಲೇಟಾಗಿ ಮನ್ಕೋತೀವಿ, 1 ಅವರ್ ಎಕ್ಸ್ಟ್ರಾ ಮಾಡ್ಕೊಂಡ್ರಾಯ್ತು, ನಾನು ಮುಂಜಾನೆ ಲೇಟಾಗಿ ಎದ್ರಾಯ್ತು ಅಂಥೇಳಿ ಲೇಟ್ ನೈಟ್ ಸ್ಟಡಿ ಮಾಡ್ತೀನಿ. ಬೇಗ ಏಳೋರು ಅಥವಾ ಬೇಗ ಎದ್ದು ನಿಮ್ಮ ಓದಿದ್ದು ತಲೆಗೆ ಹತ್ತೈತಿ, ಇಂಟ್ರೆಸ್ಟ್ ಬರ್ತೈತಿ ಅಂತಂದ್ರೆ ನೀವು ಬೆಳಿಗ್ಗೆ 4:30 5 ಗಂಟೆಗೆ ಎದ್ರೂ ಕೂಡ 1 ಅವರ್ ಕಂಪ್ಯೂಟರ, 1 ಅವರ್ ಸೈಕಾಲಜಿ ಮುಗಿಸ್ಕೊಂಬಿಡ್ರಿ. ಅಥವಾ ನಿಮಗೆ ಯಾವುದು ಟಫ್ ಅನ್ನಿಸ್ತೈತಿ ಆ ಸಬ್ಜೆಕ್ಟನ್ನು ಮುಗಿಸ್ಕೋರಿ. ನನಗಂತೂ PSTRದವರು ಕಂಪ್ಯೂಟರ್ ಸಬ್ಜೆಕ್ಟನ್ನು ಬೆಳಿಗ್ಗೆ ಎದ್ದ ತಕ್ಷಣ ಮುಗಿಸ್ಕೊಳ್ಳೋದು ಒಳ್ಳೆಯದು. ಬೇಗ ತಲೆಗೂ ಹತ್ತೈತಿ ಮತ್ತು ನಾವು ಅದನ್ನು ಈಗ ನಾವು ಕಂಪ್ಲೀಟ್ ಮಾಡಿಕೊಳ್ಳೇಬೇಕು. ಎಕ್ಸಾಮ್ ಟೈಮಲ್ಲಿ ಅದನ್ನು ರಿವಿಷನ್ ಸ್ಟಾರ್ಟ್ ಮಾಡ್ಕೋಬೇಕು. ಅದಕ್ಕೋಸ್ಕರ ಹೇಳಾಕ್ತೀನಿ. ನೀವು ನಾನು ಕಳಿಸಿರುವಂತಹ ಪ್ಲೇಲಿಸ್ಟನ್ನು ಕಂಟಿನ್ಯೂ ಆಗಿ ಅಭ್ಯಾಸ ಮಾಡಕತ್ತಿದ್ರಿ ಅಂತಂದ್ರೆ ಕಂಪ್ಯೂಟ್ರದ್ದು ಒಂದು ತಿಂಗಳ ಒಳಗಾಗಿ ಅದನ್ನು ಮುಗಿಸ್ಕೋಬೋದು. ನಡು ಒಂದು 2-3 ದಿವಸ ಅಥವಾ 4 ದಿವಸ ಗ್ಯಾಪ್ ಆಯ್ತಂದ್ರೂ ಕೂಡ ಆರಾಮಾಗಿ ನೀವು ಒಂದು ತಿಂಗಳಲ್ಲಿ ಮುಗಿಸ್ಕೋಬೋದು. ಅದಕ್ಕೋಸ್ಕರ ನೀವು ಕಂಟಿನ್ಯೂ ಆಗಿ ಆ ಪ್ಲೇಲಿಸ್ಟನ್ನು ಓದ್ಕೊಂಡು ಮುಗಿಸ್ಕೊರಿ. ಎಕ್ಸಾಮ್ ಟೈಮಲ್ಲಿ ಫುಲ್ ರಿವಿಷನ್ ಅಥವಾ ಕ್ವೆಶನ್ ಆನ್ಸರ್ಸ್ಗಳನ್ನು ಬಿಡಿಸೋದಕ್ಕೆ ನಾವು ಪ್ರಿಪೇರ್ ಆಗಿಬಿಡ್ತೀವಿ. ಅದಕ್ಕೋಸ್ಕರ ಫುಲ್ ರೆಡಿ ಆಗಿಬಿಡ್ತೀವಿ ನಾವು ಎಕ್ಸಾಮ್ ಟೈಮಲ್ಲಿ. ಅಂದ್ರೆ ಜಸ್ಟ್ ಕ್ವೆಶನ್ ಆನ್ಸರ್ಸ್ ಬಿಡಿಸೋದು, ಯಾವ್ದು ನಮಗೆ ಬರಲ್ಲ ಆ ಟಾಪಿಕ್ ಮೇಲೆ ಮತ್ತೆ ವಿಡಿಯೋವನ್ನು ಕೇಳೋದು. ಈ ರೀತಿ ನಮ್ಮ ಅಭ್ಯಾಸದ ರೊಟೀನ್ ಇರಬೇಕು ಯಾವಾಗ ಎಕ್ಸಾಮ್ ಟೈಮಲ್ಲಿ. ಅದಕ್ಕಿಂತಲೂ ಮುಂಚೆ ನಾವು ಈ 1 ಮಂತಲ್ಲಿ ಪೂರ್ತಿಯಾಗಿ ಕಂಪ್ಯೂಟ್ರನ್ನು ಮುಗಿಸ್ಕೊಳ್ಳೇಬೇಕು. ಎಲ್ಲರೂ ಕೂಡ ಮಾಡಾಕತ್ತೀರಿ ಅಂತ ಅಂದ್ಕೊಂಡೀನಿ. ನಾನಂತೂ ಆ ಪ್ಲೇಲಿಸ್ಟ್ನ 75% ಕಂಪ್ಲೀಟ್ ಮಾಡ್ಕೊಂಡೀನಿ. ಇನ್ನೊಂದು 4-5 ವಿಡಿಯೋಸ್ಗಳಷ್ಟೇ ಅದಾವು. ನೀವು ಕೂಡ ಅದೇ ರೀತಿಯಾಗಿ ನಿಮ್ಮ ಅಭ್ಯಾಸದ ರೊಟೀನನ್ನು ಇಟ್ಕೊಂಡಿರಿ ಅಂತ ಅಂದ್ಕೊಂಡೀನಿ. ಯಾರ್ಯಾರು ಕಂಪ್ಯೂಟರ್ ಸ್ಟಡಿ ಎಲ್ಲೆಲ್ಲಿಗೆ ಬಂದಿದೆ ಅಂತ ಹೇಳಿ ಪ್ಲೀಸ್ ಕಮೆಂಟ್ ಸೆಕ್ಷನ್ ಒಳಗೆ ತಿಳಿಸ್ಲೇಬೇಕು. ಯಾಕಂದರೆ PSTRದವ್ರಿಗೆ ಬಹಳ ಇಂಪಾರ್ಟೆಂಟ್ ಆದಂತಹ ವಿಷಯ ಇದು, ಅದಕ್ಕೋಸ್ಕರ ಹೇಳಾಕ್ತೀನಿ. ಯಾಕಂದ್ರೆ ಅದ್ರ ಮೇಲೆ ಲಾಸ್ಟ್ ಎಕ್ಸಾಮ್ ಆಗಿರುವ ಪ್ರಕಾರ 25 ಮಾರ್ಕ್ಸ್ ಕಂಪ್ಯೂಟ್ರಿಗೆ ಐತಿ, ಅದು ಕೂಡ ಕಂಟಿನ್ಯೂ ಆಗೇ ಆಗ್ತೈತಿ. ಮ್ಯಾಥ್ಸನ್ನು ಕೂಡ ಕಂಟಿನ್ಯೂ ಆಗಿ ಇಟ್ಕೋರಿ, ಅದು ನಮಗೆ ಬಹಳ ಇಂಪಾರ್ಟೆಂಟ. ಅಟ್ಲೀಸ್ಟ್ 5ರಿಂದ 8ನೇ ತರಗತಿವರೆಗೂ ನೀವು ಬೇಸಿಕ್ ಕಾನ್ಸೆಪ್ಟ್ಸ್ಗಳನ್ನು ಮುಗಿಸ್ಕೋರಿ. 9th 10th ನಿಮ್ಮ ತಲೆಯಾಗಿಂದ ಬಿಟ್ಟು ಹಾಕಿಬಿಡ್ರಿ. ಯಾಕಂದ್ರೆ ಅಷ್ಟು ನಿಮ್ಗೆ ಹೈ ಲೆವೆಲ್ ಅಭ್ಯಾಸ ಮಾಡೋಕ್ಕಾಗಲ್ಲ ಅಂತಂದರೆ ಅಟ್ಲೀಸ್ಟ್ 8ನೇ ತರಗತಿವರೆಗ್ನಾದ್ರೂ ನೀವು ಗಣಿತನ ಬಿಡಿಸಲೇಬೇಕು. ಭಾಳ ಬೇಸಿಕ್ ಲೆವೆಲ್ ಅದಾವೆ, ಅಷ್ಟೊಂದು ಏನು ಹಾರ್ಡ್ ಇಲ್ಲ, ಈಸಿ ಆಗದಾವೆ, ಮುಗಿಸ್ಕೋಬೋದು. ಪ್ಲೀಸ್ ಸ್ಟೆಪ್ ಬೈ ಸ್ಟೆಪ್ಪಾಗಿ ಮ್ಯಾಥ್ಸನ್ನು ಕಲೀರಿ, ಕವರ್ ಮಾಡ್ಕೋತಾ ಹೋಗ್ರಿ. ಅಷ್ಟು ನಮಗೆ ಆಗಲ್ಲ ಅನ್ನುವಂಥದ್ದು ಯಾವುದೂ ಇಲ್ಲ. ನಾವು ಟೀಚರ್ ಆಗೋರದೀವಿ, ಅವೆಲ್ಲ ನಮ್ಗೆ ಬೇಸಿಕ್ ಕಾನ್ಸೆಪ್ಟ್ ಇರಲೇಬೇಕು, ಅದನ್ನು ನಾವು ಕಲೀಲೇಬೇಕು. ಈಗ ಏನಾದರೂ ನಮಗೆ ಜನರಲ್ ಟೀಚರ್ ಅಂತ ಅಪಾಯಿಂಟ್ಮೆಂಟ್ ಮಾಡಿಕೊಂಡ್ರು ಅಂತಂದ್ರೆ ನಾವು ಎಲ್ಲ ವಿಷಯಗಳನ್ನು ಹೇಳಲಿಕ್ಕೆ ಪ್ರಿಪೇರ್ ಆಗಿರಬೇಕು. ಇದು ಬರಲ್ಲ ಅದು ಬರಲ್ಲ ಅಂತ ಇರೋಂಗಿಲ್ಲ. ಅವ್ರು ಯಾವ ಸಬ್ಜೆಕ್ಟ್ ಕೊಡ್ತಾರೆ ಅದನ್ನ ಹೇಳಬೇಕಾಗ್ತೈತಿ, ಅಥವಾ ಎಲ್ಲ ಸಬ್ಜೆಕ್ಟ್ಸ್ಗಳನ್ನು ನಾವು ನುರಿತವ್ರಾಗಿರ್ಬೇಕಾಕೈತಿ. ಅದಕ್ಕೇ ಈ ಎಲ್ಲ ಸಬ್ಜೆಕ್ಟ್ಸ್ಗಳು CETಗೆ ಇಟ್ಟಿದ್ದವರು. ಅದಕ್ಕೋಸ್ಕರ ನಾವು ಹೆಚ್ಚು ಹೆಚ್ಚು ಅಭ್ಯಾಸ ಮಾಡಿದ್ವಿ ಅಂತಂದ್ರೆ ಯಾವ್ದು ಬರಲ್ಲ ಅದಕ್ಕೆ ಹೆಚ್ಚು ಸಮಯ ಕೊಡಿರಿ. ಈಗ ನಮಗೆ ಮ್ಯಾಥ್ಸ್ ಬರಲ್ಲ ಅಂತಂದ್ರೆ ಹೆಚ್ಚು ಸಮಯ ಕೊಡಿರಿ ಅದಕ್ಕೆ, ಯಾಕಂದರೆ ಈಗ ಟೈಮ್ ಐತಿ ಇನ್ನು. ಉಳ್ಕಿದ ಸಬ್ಜೆಕ್ಟ್ ಕಂಪ್ಯೂಟ್ರ್ ಮ್ಯಾಥ್ಸ್ಗೆ ಹೆಚ್ಚು ಸಮಯನ ಕೊಡಿರಿ. ಉಳ್ಕಿದ ಎಲ್ಲ ಸಬ್ಜೆಕ್ಟ್ಸ್ಗಳನ್ನು ನಾವು TETಗೆ ಓದೀವಿ, ಅದಕ್ಕೆ ಸ್ವಲ್ಪ ಕಡಿಮೆ ಟೈಮನ್ನು ಕೊಡಿರಿ. ಇದು ನಾನಂತ್ರೂ ಡೈಲಿ ಕನ್ನಡ, ಇಂಗ್ಲೀಷ ಮತ್ತು ಮ್ಯಾಥ್ಸ್ಗೆ ಡೈಲಿ ಒಂದು ಸಬ್ಜೆಕ್ಟನ್ನು ಅಭ್ಯಾಸ ಮಾಡ್ಕೋತೀನಿ. ಅಂದ್ರೆ ಮೂರು ದಿವಸಕ್ಕೆ ಒಂದು ಸಬ್ಜೆಕ್ಟ್ ರೊಟೀನ್ ಆಗ್ತೈತಿ. ಉಳ್ಕಿದ ಮೂರು ಸಬ್ಜೆಕ್ಟ್ಗಳನ್ನು ಅಂದ್ರೆ English, sorry, computer, psychology, science ಇವುಗಳನ್ನು ಡೈಲಿ ರೊಟೀನಾಗಿ ಇಟ್ಕೊಂಡೀನಿ. ಮೂರು ಸಬ್ಜೆಕ್ಟ್ಗಳನ್ನು ನೀವು ನೋಡಿರ್ಬೋದು. ಲೇಟ್ ನೈಟ್ ಸ್ಟಡಿಯಲ್ಲಿ ಒಂದು ದಿವಸ ಕನ್ನಡ ಮಾಡ್ಕೊಂಡಿರ್ತೀನಿ ಅಂದ್ರೆ ಅನುಕೂಲಕ್ಕೆ ತಕ್ಕಂಗೆ ಇದನ್ನೇ ಮಾಡಬೇಕು ಅಂತ ಟೈಮ್ ಟೇಬಲ್ ಹಾಕ್ಕೊಂಡಿಲ್ಲ. ಇವತ್ತು ಮ್ಯಾಥ್ಸ್ ಓದಬೇಕಂದ್ರೆ ಓದಿ ಮುಗಿಸಿರ್ತೀನಿ, ಅಥವಾ ಹೊಸ ವಿಡಿಯೋ ಕರ್ನಾಟಕ ಅಕಾಡೆಮಿಯಲ್ಲಿ, ಸಾರಿ, ಸ್ಪರ್ಧಾ ಕರ್ನಾಟಕ ಅಕಾಡೆಮಿಯಲ್ಲಿ ಮಲ್ಲಿಕಾರ್ಜುನ್ ಸರ್ ಹೊಸ ವಿಡಿಯೋ ಬಿಟ್ಟರು ಅಂತಂದ್ರೆ ಅವತ್ತು ನೈಟ್ ಅದನ್ನು ಮುಗಿಸ್ಕೊಂಡು ಎಕ್ಸ್ಟ್ರಾ ಟೈಮ್ ಇತ್ತು ಅಂತಂದ್ರೆ ಮತ್ತು ಕನ್ನಡ ಅಥವಾ ಇಂಗ್ಲೀಷ್ ಏನಾದರೂ ಓದ್ಕೊಂಡಿರ್ತೀನಿ ಸ್ವಲ್ಪನಾದ್ರೂ. ಬಟ್ ಈ ಮೂರು ಸಬ್ಜೆಕ್ಟ್ಗಳನ್ನು ಡೈಲಿಯಾಗಿ ಇಟ್ಕೊಂಡಿನಿ, ಡೈಲಿ ರುಟೀನಾಗಿ. ಯಾವುದು GK ಅಂತೂ ಕೆಲಸದ ಜೊತೆಗೆ ಇದ್ದೇ ಇರ್ತೈತಿ. ಇನ್ನು ಮೂರು ಸಬ್ಜೆಕ್ಟ್ಗಳು ಕಂಪ್ಯೂಟ್ರ್, ಸೈಕಾಲಜಿ ಮತ್ತು ಸೈನ್ಸ್. ರಾತ್ರಿ ರೊಟೀನಲ್ಲಿ ನಾನು ನೀವು ಹೆಚ್ಚು ನೋಡಿರ್ಬೋದು ಸೈನ್ಸ್ ಅಥವಾ ಮ್ಯಾಥ್ಸ್, ಕನ್ನಡ ಅಥವಾ ಇಂಗ್ಲೀಷ್ ತೊಗೊಂಡಿರ್ತೀನಿ. ಅವು ಮೂರು ವಿಷಯಗಳಲ್ಲಿ ಒಂದನ್ನು ತೊಗೊಂಡಿರ್ತೀನಿ. ಇಲ್ಲ ಗಣಿತ ಸಣ್ಣ ವಿಡಿಯೋ ಇತ್ತಂದ್ರೆ ಅದನ್ನ ಜೊತೆಗೆ ಇನ್ನೊಂದು ಯಾವುದಾದ್ರೂ ಆ್ಯಡ್ ಮಾಡ್ಕೊಂಡಿರ್ತೀನಿ. ಈ ರೀತಿಯಾಗಿ ನನ್ನ ರೊಟೀನನ್ನು ಇಟ್ಕೊಂಡಿನಿ. ನೀವು ಕೂಡ ನಿಮ್ಮ ಅಭ್ಯಾಸದ ಒಂದು ಟೈಮ್ ಟೇಬಲನ್ನು ನಿಮ್ಮದೇ ಪ್ರಕಾರವಾಗಿ ಹಾಕೋರಿ, ಹೀಗೆ ಹಾಕೋಬೇಕು ಅಂತಲ್ಲ. ನಿಮ್ಗೆ ಹಾರ್ಡ್ ಯಾವ್ದು ಅನ್ನಿಸ್ತದ ಅದನ್ನು ಡೈಲಿ ರೊಟೀನಾಗಿ ಇಟ್ಕೋರಿ. ಯಾವ್ದು ಈಸಿ ಅನ್ನಿಸ್ತಾವು ಡೈಲಿ ಒಂದು ಅಂದ್ರೆ 3 ದಿವ್ಸಕ್ಕೆ ಒಂದು ಈ ಒಂದು ರೊಟೀನ್ ಆಗಬೇಕು, ಆ ರೀತಿ ಇಟ್ಕೋರಿ. ಒಂದು ಎಲ್ಲ ಸಬ್ಜೆಕ್ಟ್ಸ್ಗಳನ್ನು ಮುಗಿಸ್ಕೊಳ್ಳೋದಕ್ಕೆ ಒಂದು ಎಬಿಲಿಟಿ ಪಡಿತೀವಿ, ಅದಕ್ಕೋಸ್ಕರ.
ಕಂಪ್ಯೂಟರ್ ಸ್ಟಡಿ ಆದಮೇಲೆ ಈಗ ನಾನು ತಗೊಂಡಿರುವಂತಹ ವಿಷಯ ಸೈಕಾಲಜಿ. ಸೈಕಾಲಜಿ ಒಳಗೆ ವೈಯಕ್ತಿಕ ಭಿನ್ನತೆ ಒಳಗೆ ಇವತ್ತು ನಾನು ಅಭಿಕ್ಷಮತೆ, ಮನೋಧೋರಣೆ, ಆಸಕ್ತಿ ಮತ್ತು ಮೌಲ್ಯಗಳ ಬಗ್ಗೆ ಸ್ಟಡಿ ಮಾಡ್ಕೋತೀನಿ. ಈ ಸೈಕಾಲಜಿ ಒಳಗೆ ಒಂದು 3-4 ಟಾಪಿಕ್ಸ್ಗಳು ದೊಡ್ಡ ಅದಾವೆ. ಅವು ಕಂಪ್ಲೀಟ್ ಮಾಡ್ಕೊಂಡ್ವಿ ಅಂತಂದ್ರೆ 75% ನಮ್ಮದು ಸೈಕಾಲಜಿ ಮುಗ್ದಂಗೆ. ಅದರಲ್ಲಿ ಬೆಳವಣಿಗೆ ಮತ್ತು ವಿಕಾಸ, ಮತ್ತು ವೈಯಕ್ತಿಕ ಭಿನ್ನತೆ ಮತ್ತು ಮಾನಸಿಕ ಆರೋಗ್ಯ, ಮಾರ್ಗದರ್ಶನ ಮತ್ತು ಸಲಹೆ, ಇವುಗಳೇನದಾವಲ್ಲ ಸಣ್ಣ ಸಣ್ಣ ಟಾಪಿಕ್ಸ್, ಇವುಗಳು ಕೂಡ ತುಂಬಾ ಇಂಪಾರ್ಟೆಂಟ, ಬಟ್ ಬೇಗ ಮುಗೀತಾವು.
ಸಮೂಹ ಗತಿಶಾಸ್ತ್ರ, ವ್ಯಕ್ತಿತ್ವಗಳು, ವಿಶಿಷ್ಟ ಮಕ್ಕಳ ಶಿಕ್ಷಣ, ಕಲಿಕೆ, ಈ ನಾಲ್ಕು ಟಾಪಿಕ್ಸ್ಗಳು ಸ್ವಲ್ಪ ದೊಡ್ಡ ಅದಾವು. ಇದನ್ನು ಕಂಪ್ಲೀಟ್ ಮಾಡ್ಕೊಂಡ್ವಿ ಅಂತಂದ್ರೆ ಉಳಿದವೆಲ್ಲ ಸಣ್ಣ ಸಣ್ಣ ಅದಾವು. ಒಂದನೇ ಪಾಠನೂ ಭಾಳ ಬೇಸಿಕ್ಕಾಗಿ ಐತಿ, ಅದನ್ನು ಜಾಸ್ತಿ ಓದ್ಕೊಂಡೇ ಇರ್ತೀವಿ.
ಆ ನಾಲ್ಕು ಟಾಪಿಕ್ಸ್ಗಳನ್ನು ಮುಗಿಸ್ಕೊಳ್ಳೋದು ಸ್ವಲ್ಪ ಟೈಮ್ ಹಿಡಿತೈತಿ.
ಶೈಕ್ಷಣಿಕ ಮನೋವಿಜ್ಞಾನ ಮತ್ತು ಕಲಿಕೆಯ ಮೇಲೆ ಪ್ರಭಾವ ಬೀರುವ ಅಂಶಗಳು, ಸಮೂಹ ಗತಿಶಾಸ್ತ್ರ, ವ್ಯಕ್ತಿತ್ವ ಮತ್ತು ಮಾನಸಿಕ ಆರೋಗ್ಯ, ಮಾರ್ಗದರ್ಶನ ಮತ್ತು ಸಲಹೆ, ಇವೆಲ್ಲ ಸಣ್ಣ ಸಣ್ಣ ಟಾಪಿಕ್ಸ್ ಅದಾವು.
ಈ ರೀತಿಯಾಗಿ ನನ್ನ ಸೈಕಾಲಜಿ ಸ್ಟಡಿ ನಡೆದೈತಿ. ಇವತ್ತು ಲೇಟ್ ನೈಟ್ ಸ್ಟಡಿ ಮಾಡೋಕ್ಕಾಗಲಿಲ್ಲ, ಯಾಕಂದ್ರೆ ಸ್ವಲ್ಪ ಹೆಡ್ಡೇಕ್ ಬಂದುಬಿಡ್ತು. ಹೊರಗಡೆ ಯಾವಾಗ ಹೋಗಿ ಬರ್ತೀನಿ, ಇವತ್ತು ಹೊರಗಡೆ ಹೋಗಿದ್ದೆ.
ಇನ್ನೂ ನಾಲ್ಕೈದು ಟಾಪಿಕ್ಸ್ಗಳು ಅವು ಕೂಡ ತುಂಬಾ ಇಂಪಾರ್ಟೆಂಟ, ಬಟ್ ಬೇಗ ಮುಗಿತಾವೆ.
ಸ್ವಲ್ಪ ಬಿಸಿಲಿಗೆ ಏನಾರ ಹೋಗಿ ಬಂದೆ ಅಂತಂದ್ರೆ ಒಪ್ಪರಿ ತಲೆ ಸ್ಟಾರ್ಟ್ ಆಗಿಬಿಡ್ತೈತಿ ಒಂದೇ ಸೈಡ್ ತಲೆ.
ಈ ನಾಲ್ಕೇನು ಟಾಪಿಕ್ಸ್ ಅದಾವಲ್ಲ ಅದನ್ನು ನಾವು ಬೇಗ ಬೇಗ ಮುಗ್ಸೋಕ್ಕಾಗಲ್ಲ.
ಯಾರೋ ಸಜೆಸ್ಟ್ ಮಾಡಿದ್ದು ಸಕ್ಕರೆ ತಿನ್ನೋದು ಅಂದ್ರೆ ಟೀ ಒಳಗೆ ಬೆಲ್ಲ ಹಾಕ್ಕೊಂಡೆ ಟೀ ಮಾಡ್ಕೊರಿ, ತಲೆನೋವು ಬರಲ್ಲ ಅಂಥೇಳಿ ಅದನ್ನು ಕೂಡ ಟ್ರೈ ಮಾಡಾಕ್ತೀನಿ.
ಮುಂದಿನ ಓದೋಷ್ಟಿಗೆ ಮತ್ತು ಹಿಂದಿನ ಸ್ವಲ್ಪ ಮರ್ತಂಗೆ ಆಗಿರ್ತೈತಿ. ಸ್ವಲ್ಪ ನೋಡ್ಕೊಂಡ್ವಿ ಅಂತಂದ್ರೆ ಹಾಂ ಓದಿನಲ್ಲ ಅಂತ ನೆನಪಿಗೆ ಬರ್ತದೆ ಅಷ್ಟೇ.
ಬಟ್ ಇನ್ನೂ ಅಷ್ಟೊಂದು ಕಡಿಮೆ ಆಗಿಲ್ಲ.
ಹೆಚ್ಚು ಕ್ವೆಶನ್ ಆನ್ಸರ್ಸ್ಗಳನ್ನು ಬಿಡಿಸೋದ್ರಿಂದ ಮೆಮ್ರಿ ಪವರ್ ಜಾಸ್ತಿ ಆಗ್ತದೆ ಅಂಥೇಳಿ ನನ್ನ ಅನಿಸಿಕೆ ಪ್ರಕಾರ.
ಬಟ್ ಟ್ಯಾಬ್ಲೆಟಿಗೂ ಕೂಡ ನಾವು ಅಡಾಪ್ಟ್ ಆಗಬಾರ್ದು ಅಂಥೇಳಿ ಅದನ್ನು ಕೂಡ ಹೆಚ್ಚು ತಗೊಳ್ಳಲ್ಲ ನಾನು. ಸ್ವಲ್ಪ ರೆಸ್ಟ್ ಮಾಡಿದ್ನಿ ಅಂತಂದ್ರೆ ಮತ್ತು ಸ್ವಲ್ಪ ಆರಾಮಾಗಿ ರಿಕವರ್ ಆಗ್ತದೆ ಅಂಥೇಳಿ ಇವತ್ತು ನಾನು ಲೇಟ್ ನೈಟ್ ಸ್ಟಡಿ ಮಾಡೋಕ್ಕಾಗಂಗಿಲ್ಲ.
ಈಗೇನು ಟಾಪಿಕ್ ಓದ್ಕೋತೀವಲ್ಲ ಅದ್ರ ಮೇಲೆ ಕ್ವೆಶನ್ ಆನ್ಸರ್ಸ್ ಬಿಡಿಸೋದು ಡೈಲಿ ಒಳ್ಳೆಯದು. ಈ ರೀತಿ ನನ್ನ ಸೈಕಾಲಜಿ ಸ್ಟಡಿ ನಡೆದೈತಿ.
ಮತ್ತು ಇವತ್ತು ಲೇಟ್ ನೈಟ್ ಸ್ಟಡಿ ಮಾಡೋಕ್ಕಾಗಲಿಲ್ಲ. ಸ್ವಲ್ಪ ಹೊರಗಡೆ ಹೋಗಿ ಬಂದಮೇಲೆ ಹೆಡ್ಡೇಕ್ ಸ್ಟಾರ್ಟ್ ಆಗಿತ್ತು. ಯಾವಾಗ ನಾನು ಹೊರಗಡೆ ಹೋಗಿ ಬರ್ತೀನಿ, ಸ್ವಲ್ಪ ಬಿಸಿಲಾಗಿರ್ಬೋದು, ಗಾಳಿಗೆ ಹೋಗಿ ಬಂದೆ ಅಂತಂದ್ರೆ ಒಪ್ಪರಿ ತಲೆ ಒಂದು ಸೈಡ್ ತಲೆನೋವು ಸ್ಟಾರ್ಟ್ ಆಗಿಬಿಡ್ತೈತಿ. ಜಾಸ್ತಿನೇ ತಲೆನೋವು ಹೋಗ್ತೈತಿ. ಒಂದು ಸೈಡೆಲ್ಲ ಕಣ್ಣು ಉಬ್ಬೋದಾಗಿರ್ಬೋದು, ಒಂದು ಸೈಡ್ ತಲೆ ಹಿಡಿದು ಕುತ್ತಿಗೆ ತನನು ಭುಜದ ತನನು ಪೂರ್ತಿ ಪೇನ್ ಆಗ್ತಿರ್ತೈತಿ. ಅಭ್ಯಾಸ ಮಾಡೋಕ್ಕೆ ಆಗಲ್ಲ. ಮಾಡ್ತಿರ್ತೀನಿ ಬಟ್ ಅಷ್ಟು ಕಾನ್ಸಂಟ್ರೇಟ್ ಕೊಟ್ಟು ಮಾಡೋಕ್ಕಾಗಲ್ಲ. ಅದಕ್ಕೋಸ್ಕರ ಇವತ್ತು ನಾನು ಲೇಟ್ ನೈಟ್ ಸ್ಟಡಿಯನ್ನು ಡ್ರಾಪ್ ಮಾಡಿಬಿಟ್ಟೆ. 3 ಸಬ್ಜೆಕ್ಟ್ಗಳನ್ನು ಇವತ್ತು ಅಭ್ಯಾಸ ಮಾಡ್ಕೊಂಡೀನಿ, ಕಂಪ್ಯೂಟ್ರ್, ಸೈಕಾಲಜಿ ಮತ್ತು ಸೈನ್ಸ್. ನಿಮಗೆಲ್ಲ ಇವತ್ತಿನ ವಿಡಿಯೋ ಯೂಸ್ಫುಲ್ ಆಗೈತಿ ಅಂತ ಅಂದ್ಕೊಂಡೀನಿ. ಹೆಚ್ಚು ನಿಮಗೆ ತೋರ್ಸೋಕ್ಕಾಗಲಿಲ್ಲ, ಎಷ್ಟು ಅಭ್ಯಾಸ ಮಾಡೀನಿ ಅಷ್ಟನ್ನು ನೀಟಾಗಿ ಹೇಳ್ಕೊಟ್ಟೀನಿ. ನೀವು ಕೂಡ ನಿಮ್ಮ ಮನೆಯ ವಾತಾವರಣಕ್ಕೆ ತಕ್ಕಂಗೆ ನಾನು ಹಾಕ್ಕೊಡೋದೆಲ್ಲ ಟೈಮ್ ಟೇಬಲ್, ನಿಮ್ಮ ರೊಟೀನ್ ಯಾವ ರೀತಿ ಇರ್ತೈತಿ ಅದ್ರ ಮೇಲೆ ಡಿಪೆಂಡ್ ಆಗ್ತಿರ್ತೈತಿ. ಜಲ್ದಿ ಮಕ್ಕೊಂಡು ಜಲ್ದಿ ಏಳೋದು ಅದನ್ನು ಕೂಡ ಬೆಟರ, ಅಥವಾ ನಿಮಗೆ ಮುಂಜಾನೆ ಏಳೋಕ್ಕಾಗಲ್ಲ ಅಂದ್ರೆ ಲೇಟ್ ನೈಟ್ ಸ್ಟಡಿ ಮಾಡೋದು ಬೆಟರ. ಈ ರೀತಿ ನಿಮ್ಮ ರೊಟೀನನ್ನು ಇಟ್ಕೋರಿ. ಎರಡು ಆಪ್ಷನ್ ಅದಾವೆ. ಮತ್ತು ಜಾಬಿಗೆ ಹೋಗೋರು ಆದಷ್ಟು ಬೇಗ ಎದ್ದು ಓದ್ಕೊಂಡು, ನಾನು ಮೊನ್ನೆ ಸಾಧನಾ ಅಕಾಡೆಮಿಯಲ್ಲಿ ಮಂಜುನಾಥ್ ಸರ್ದು ಒಂದು ವಿಡಿಯೋ ಹಾಕಿದ್ದೆ. ಅವರ ಅವರು ಹೇಳಿರುವ ಪ್ರಕಾರ ಸಾಯಂಕಾಲದ ಸಮಯದಲ್ಲಿ ಸ್ವಲ್ಪ ಒಂದರ್ಧ ತಾಸು ಅಥವಾ 1 ಅವರ್ ನಿದ್ದೆ ಮಾಡಿ ನೀವು ಲೇಟ್ ನೈಟಲ್ಲಿ ಕೂಡೋದು ಕೂಡ, ಅಂದರೆ ಲೇಟ್ ನೈಟ್ ಅಂದ್ರೇನು 9:30 10 ಗಂಟೆಗೆಲ್ಲ ನಿಮ್ಮ ಕೆಲಸ ಮುಗಿಸ್ಕೊಂಡು ಅಟ್ಲೀಸ್ಟ್ 11, 11:30 ತನಕ ನೀವು ಅಭ್ಯಾಸ ಮಾಡ್ಕೊಂಡ್ರಿ ಅಂತಂದ್ರೆ 3ರಿಂದ 4 ಅವರ್ ಅಭ್ಯಾಸ ಮಾಡ್ಬೋದು.